Hello guys, live market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಫ್ಟಿ ನೋಡಿ ನಮ್ಮ ಈ ರೇಂಜ್ ಒಳಗಡೆ ಓಪನ್ ಆಗಿ ಇದನ್ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂತಾ ಇದೆ. ಸೊ ಇವತ್ತು ನಾವು ಯಾವ ತರ ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ ನೋಡೋದಾದ್ರೆ, ಇವತ್ತು ನಮಗೆ ಒಂದು ಶಾರ್ಪ್ ರಿಕವರ್ ಆಗುವಂತ ಚಾನ್ಸಸ್ ಇದೆ. ಆಲ್ರೆಡಿ ಒಂದು ಗ್ಯಾಪ್ ಡೌನ್ ಆಗಿದೆ ಅಲ್ವಾ, ಸೊ ಒಂದು ರಿಕವರ್ ಆಗಬಹುದು. ಇಲ್ಲ ಅಂತಂದ್ರೆ ನಮಗೆ ಕೆಳಗಡೆ ಈ ಲೆವೆಲ್ ವರೆಗೂ ಬರುವಂತ ಚಾನ್ಸಸ್ ಇದೆ. ಸೊ ಯಾವ ತರ ಒಂದು ನಮಗೆ ಚಾನ್ಸಸ್ ಸಿಗುತ್ತೆ ಅಂತ ನಾವು ನೋಡಿ ಟ್ರೇಡ್ ಮಾಡುವ. ಓಕೆ, ಸೊ ಬೈ ಚಾನ್ಸ್ ಏನಾದ್ರೂ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, 24,267. ಸೊ ಇದನ್ನ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ. ಸೊ ಇವತ್ತು ಎಕ್ಸ್ಪೈರಿ ಬೇರೆ ಇದೆ, ಸೊ ಜೊತೆಲಿ ನೋಡಿ ಟ್ರೇಡ್ ಮಾಡಿ. ಸೊ ಇದ್ರ ಒಳಗಡೆ ಇದ್ರೆ ನಮಗೆ ಆಪ್ಷನ್ ಸೆಲ್ ಮಾಡೋದೇ ಒಂದು ಒಳ್ಳೆ ಚಾನ್ಸ್, ಓಕೆನಾ. ಸೊ ನಾನಂತೂ ಅದೇ ತರ ಮಾಡ್ತೀನಿ. ಓಕೆ, ಹಾಗೆ ನೋಡಿ ಇಲ್ಲಿಗೆ ಬಂದ ಮೇಲೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಅಗೇನ್ ಇದು ಫಸ್ಟ್ ಟಾರ್ಗೆಟ್ ಈ ಲೆವೆಲ್, ಹಾಗೆ ಇದು ನಮ್ಮ ಸೆಕೆಂಡ್ ಟಾರ್ಗೆಟ್, ಹಾಗೆ ಇದು ನಮ್ಮ ಥರ್ಡ್ ಟಾರ್ಗೆಟ್ ಆಗಿರುತ್ತೆ, ಓಕೆನಾ. ಸೊ ಈ ತರ ಲೆವೆಲ್ಸ್ ಟು ಲೆವೆಲ್ಸ್ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬೇಕು. ಬೈ ಚಾನ್ಸ್ ಏನಾದ್ರೂ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಬೇಕು. ಇಲ್ಲಿಂದ ನಾವೊಂದು 50 to 60 point, okay, so 50 to 60 point ನಾವು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬೇಕು. ಸೊ ಅದಾದ್ಮೇಲೆ ನೆಕ್ಸ್ಟ್ ಏನಾದ್ರೂ ಹೋಗುವಂತ ಸೈನ್ ಕೊಟ್ರೆ ನಾವು ಸ್ಟಾಪ್ ಲಾಸ್ ನ ಟ್ರಿಗರ್ ಮಾಡ್ಕೊಂಡು ಅಪ್ ಟು ಈ ಲೆವೆಲ್ ವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು, ಓಕೆನಾ. ಸೊ ಇಲ್ಲಿ ಬಂದ್ಮೇಲೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಇಲ್ಲಿಂದ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಅಗೇನ್ ಇಲ್ಲಿಂದ 50 to 60 target. So ನೆನ್ಪಿಟ್ಕೊಳ್ಳಿ ಯಾವಾಗ್ಲೂ ನಿಫ್ಟಿಲಿ ಎಷ್ಟು ಇಡಬೇಕು ಅಂತ. ಸೊ ಅದಾದ್ಮೇಲೆ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಸ್ಟಾಪ್ ಲಾಸ್ ಟ್ರಿಗರ್ ಮಾಡ್ಕೊಂಡು ಇಲ್ಲಿವರೆಗೂ ಬರಬಹುದು. ಓಕೆ, ಸೊ ಇದೊಂದು ನಮಗೆ ಅಪ್ ಸೈಡ್ ಅಲ್ಲಿ ಆಯ್ತು. ಬೈ ಚಾನ್ಸ್ ಏನಾದ್ರು ನಮಗೆ ಇಲ್ಲಿಂದನೇ ಕೆಳಗಡೆ ಇದೇ ತರ ಬಂದು ಇದನ್ನ ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಅಗೇನ್ ಇಲ್ಲಿಂದ ಇಲ್ಲಿಗೆ ನಮ್ಮ ಫಸ್ಟ್ ಟಾರ್ಗೆಟ್. ಹಾಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ಸೊ ಇದೆಲ್ಲ ಏನ್ ಲೆವೆಲ್ಸ್ ಇದೆ ಅಲ್ವಾ, ಇದು ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಆಗಿ ಇಟ್ಕೊಂಡು ನಾವು ಟ್ರೇಡ್ ಮಾಡಬಹುದು. ಪ್ರತಿ ಲೆವೆಲ್ಸ್ ಬ್ರೇಕ್ಔಟ್ ಮಾಡಿದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿನೇ ನಾವು ಎಂಟ್ರಿ ತಗೋಬೇಕು. ಸೊ ಆ ತರ ಒಂದು ಎಂಟ್ರಿ ಸಿಕ್ಕರೆ ನಮಗೆ ಅದೊಂದು ಪರ್ಫೆಕ್ಟ್ ಟ್ರೇಡ್ ಆಗಿರುತ್ತೆ. ಓಕೆ, ಬೈ ಚಾನ್ಸ್ ಏನಾದ್ರು ಈ ಲೆವೆಲ್ ನು ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ನಮ್ಮ ಇಂಪಾರ್ಟೆಂಟ್ ಏನು ಬ್ಲೂ ಕಲರ್ ಇದೆಯಲ್ವಾ, ಸೊ ಇದು ಆಕ್ಚುಲಿ ಗ್ರೀನ್ ಝೋನ್, ನಾನು ಕಲರ್ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಸೊ ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಎಷ್ಟು ಟಾರ್ಗೆಟ್ ಇಡಬೇಕು ಹೇಳಿ, 50 to 60 target spot ಅಲ್ಲಿ, ಓಕೆನಾ. ಸೊ ಅಷ್ಟು ಟಾರ್ಗೆಟ್ ಇಟ್ಟರೆ ನಮಗೆ ಆರಾಮಾಗಿ ಆಪ್ಷನ್ ಅಲ್ಲಿ 25 ಇಂದ 30 ಪಾಯಿಂಟ್ಸ್ ನಮ್ಗೆ ಸಿಗುತ್ತೆ. ಸೊ ಆ ತರ ಒಂದು ಟಾರ್ಗೆಟ್ ಇಟ್ಟು ನಾವು ಟ್ರೇಡ್ ಮಾಡಬೇಕು. ಸೊ ನೆಕ್ಸ್ಟ್ ಇನ್ನ ಕಂಟಿನ್ಯೂ ಆಯ್ತು ಅಂದ್ರೆ ಅಗೇನ್ ಸ್ಟಾಪ್ ಲಾಸ್ ಟ್ರಯಲ್ ಮಾಡ್ಕೊಂಡು ಅಪ್ ಟು ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಇವತ್ತು ಟ್ರೇಡ್ ಮಾಡಬಹುದು. ಹಾಗೆ ಇಲ್ಲಿಗೆ ಬಂದ್ಮೇಲೆ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಇಲ್ಲಿಂದ ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ಸೊ ಇದೇ ತರ ಪ್ರತಿ ಲೆವೆಲ್ಸ್ ಅಲ್ಲೂ ನಾವು ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಿ ಟ್ರೇಡ್ ಮಾಡಬೇಕು. ಸೊ ನಮ್ಮ ಒಂದು ಮೇನ್ ಏನು ಟೆಕ್ನಿಕ್ ಇದೇನೆ, ಓಕೆನಾ. So levels to levels trade ಮಾಡೋದು. ಓಕೆ, ಸೊ ನಿಫ್ಟಿಯಲ್ಲಿ ಒಂದು ಈ ತರ ಪ್ಲಾನ್ ಇರುತ್ತೆ. ನನಗೇನಾದ್ರೂ ಇದ್ರ ಒಳಗಡೆನೆ ಉಳಿತು ಅಂತಂದ್ರೆ ನಾನು ಏನ್ ಮಾಡ್ತೀನಿ, ಇವತ್ತು ಕ್ಲೀನ್ ಆಗಿ ಆಪ್ಷನ್ ಸೆಲ್ ಮಾಡ್ಕೊಂಡು ಕುತ್ಕೊಂತೀನಿ ಇವತ್ತು, ಓಕೆನಾ. ಸೊ ಅಂದ್ರೆ ಆಪ್ಷನ್ ಸೆಲ್ ಅಂತ ನಾನು ಸ್ಟ್ರಾಡಲ್ ಸ್ಟ್ರಾಂಗಲ್ ಈ ತರ ಏನೂ ಮಾಡಕ್ ಹೋಗಲ್ಲ, ಡೈರೆಕ್ಷನಲ್ ಬೇಸ್ಡ್ ಆಪ್ಷನ್. ಸೊ ಈ ಮಿಡಲ್ ಅಲ್ಲಿ ಇದ್ರೆ ಸೊ ಅಂದ್ರೆ ಔಟ್ ಆಫ್ the money option ಗಳನ್ನ ಸೆಲ್ ಮಾಡ್ತೀನಿ. ಸೊ ನಾನು ಸಾಧ್ಯ ಆದ್ರೆ ನಿಮ್ಗೆ ಯಾವ ತರ ಅಂತ ವಿಡಿಯೋ ಮಾಡಿ ತೋರಿಸ್ತೀನಿ, ನಿಮ್ಗೆ ಏನಾದ್ರೂ ಟೈಮ್ ಸಿಕ್ತು ಅಂದ್ರೆ, ಓಕೆನಾ. ಈಗ ನಾವು ಬ್ಯಾಂಕ್ ನಿಫ್ಟಿ ಕಡೆ ಹೋಗುವ. ಸೊ ಈಗ ನೋಡಿ ನಾವು ಬ್ಯಾಂಕ್ ನಿಫ್ಟಿ ಚಾರ್ಟ್ ಅಲ್ಲಿ ಇದೀವಿ. ಸೊ ಇಲ್ಲೂ ಕೂಡ ನಮಗೆ ಇದ್ರ ಒಳಗಡೆನೆ ಟ್ರೇಡ್ ಮಾಡ್ತಾ ಇದೆ. ನಮ್ಮ ಈ ಮಿಡಲ್ ಝೋನ್ ಇದೆಯಲ್ವಾ, ಇದ್ರ ಒಳಗಡೆ ಟ್ರೇಡ್ ಮಾಡ್ತಾ ಇದೆ. ಸೊ ಇಲ್ಲಿ ನಾವು ಯಾವ ತರ ಪ್ಲಾನ್ ಮಾಡಬಹುದು ಅಂದ್ರೆ, ಬೈ ಚಾನ್ಸ್ ಏನಾದ್ರೂ ನಮಗೆ ಅಪ್ಪರ್ ಸೈಡ್ ಇದನ್ನ ಬ್ರೇಕ್ಔಟ್ ಆಯ್ತು ಅಂತ ಇಟ್ಕೊಳ್ಳಿ ಈ ಲೆವೆಲ್ ನ, ಸೊ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಗೇನ್ ಒಂದು ರಿಟ್ರೇಸ್ಮೆಂಟ್ ನಮ್ಮ ಈ ಟಾರ್ಗೆಟ್ ನಮಗೆ ಫಸ್ಟ್ ಇರುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಏನಾದ್ರೂ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಇದು ನಮ್ಮ ಫಸ್ಟ್ ಟಾರ್ಗೆಟ್, ಇದು ನಮ್ಮ ಸೆಕೆಂಡ್ ಟಾರ್ಗೆಟ್, ಹಾಗೆ ಇದು ನಮ್ಮ ಥರ್ಡ್ ಟಾರ್ಗೆಟ್, ಓಕೆನಾ. ಪ್ರತಿ ಲೆವೆಲ್ಗೂ ಬಂದು ರೀಚ್ ಆದ ತಕ್ಷಣ ನಮ್ಮ ಟಾರ್ಗೆಟ್ ನಲ್ಗೆ ಎಕ್ಸಿಟ್ ಮಾಡ್ಕೊಂತೀವಿ. ನೆಕ್ಸ್ಟ್ ನಮಗೆ ಕೆಳಗಡೆ ಹೋಯ್ತು ಅಂತ ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಮಾಡಿ ನೆಕ್ಸ್ಟ್ ಒಂದು ಟಾರ್ಗೆಟ್ ಗೆ ನೆಕ್ಸ್ಟ್ ಎಂಟ್ರಿ ತಗೊಂತೀವಿ, ಓಕೆನಾ. ಸೊ ನಾವು ಇದನ್ನ ಇಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂ ಮಾಡಲ್ಲ, ಓಕೆ. ಇದು ನಮ್ಮ ಒಂದು ಟ್ರೇಡಿಂಗ್ ಸ್ಟೈಲ್. ಸೊ ಅದಾದ್ಮೇಲೆ ನೋಡಿ ನಮಗೆ ಬೈ ಚಾನ್ಸ್ ಮೇಲ್ಗಡೆ ಈ ಲೆವೆಲ್ ನು ಬ್ರೇಕ್ಔಟ್ ಮಾಡ್ತು ಅಂತ ಇಟ್ಕೊಳ್ಳಿ, ಇಲ್ಲಿ ಏನಾದ್ರೂ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇಲ್ಲಿಂದ ಇಲ್ಲಿ ನಾವು 100 ಇಂದ 120 ಪಾಯಿಂಟ್ಸ್, ಓಕೆನಾ? ಸೊ ಇದಿಷ್ಟು ಇಲ್ಲಿ ಎಂಟ್ರಿ ತಗೊಂಡ್ರೆ ಅಂದ್ರೆ ಇಷ್ಟು ನೀವು ಟಾರ್ಗೆಟ್ ಇಟ್ಟು ಇಲ್ಲಿ ಟ್ರೇಡ್ ತಗೊಂತೀವಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ಸ್ಟಾಪ್ ಲಾಸ್ ಟ್ರಿಗರ್ ಮಾಡ್ಕೊಂಡು ನಾವು ಟಾರ್ಗೆಟ್ ವರೆಗೂ ಟ್ರೇಡ್ ಪ್ಲಾನ್ ಮಾಡಬಹುದು, ಓಕೆನಾ? ಸೊ ಅದಾದ್ಮೇಲೆ ನಮಗೆ ನೆಕ್ಸ್ಟ್ ಬೈ ಚಾನ್ಸ್ ಇಲ್ಲಿಂದ ಮತ್ತೆ ಕೆಳಗಡೆ ಬರುವಂತ ಸೈನ್ ಕೊಟ್ರೆ ಅಗೇನ್ ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು. ಸೊ ಅಗೇನ್ ಇಲ್ಲಿ 100 ಇಂದ 120 points, okay. So by chance ಏನಾದ್ರೂ ಇಲ್ಲಿಂದಾನೇ ಕೆಳಗಡೆ ಬಂತು ಅಂತ ಇಟ್ಕೊಳ್ಳಿ, ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್, ಇದು ನಮ್ಮ ಫಸ್ಟ್ ಟಾರ್ಗೆಟ್. ಹಾಗೆ ಇಲ್ಲಿ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಬೇಕು. ಮೇಲ್ಗಡೆ ಹೋಗುವಂತ ಸೈನ್ ಕೊಟ್ರೆ ಇದು ಫಸ್ಟ್ ಟಾರ್ಗೆಟ್, ಇದು ಸೆಕೆಂಡ್ ಟಾರ್ಗೆಟ್, ಇದು ಥರ್ಡ್ ಟಾರ್ಗೆಟ್ ಆಗಿರುತ್ತೆ. ಬೈ ಚಾನ್ಸ್ ಏನಾದ್ರೂ ಈ ಬ್ಲೂ ಕಲರ್ ಲೈನ್ ನ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನು ಬ್ರೇಕ್ಔಟ್ ಮಾಡ್ತು ಅಂದ್ರೆ ಅಗೇನ್ ಒಂದು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡಿ. ಇಲ್ಲಿಂದ ನಾನು ಮೇಲೆ ಹೇಳಿದಾಗೇನೆ 100 ಇಂದ 120 ಪಾಯಿಂಟ್ಸ್ ನಾವು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬೇಕು ಫಸ್ಟ್ ಟ್ರೇಡ್ ನ. ಸೊ ಅದಾದ್ಮೇಲೆ ನಮ್ ಕೆಳಗಡೆ ಹೋಗುವಂತ ಸೈನ್ ಕೊಟ್ರೆ ನಾವು ಸ್ಟಾಪ್ ಲಾಸ್ ನ ಟ್ರಯಲ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಟಾರ್ಗೆಟ್ ಇಡಬಹುದು, ಓಕೆ. ಸೊ ಇದೊಂದು ಬ್ಯಾಂಕ್ ನಿಫ್ಟಿಯಲ್ಲೂ ಆಯ್ತು. ಸೊ ಇಲ್ಲೂ ಕೂಡ ನಾನು ಹೇಳೋದು ಪ್ರತಿದಿನ ನಾನು ಹೇಳೋದಿಷ್ಟೇ, ನಮಗೆ ಲೆವೆಲ್ಸ್ ಟು ಲೆವೆಲ್ಸ್ ಯಾವ ತರ ರಿಯಾಕ್ಟ್ ಮಾಡುತ್ತೆ ನೋಡಿ ಎಂಟ್ರಿ ಅಂಡ್ ಎಕ್ಸಿಟ್ ನ ಪ್ಲಾನ್ ಮಾಡಬೇಕು. ಸೊ ವೇವ್ ಅನಾಲಿಸಿಸ್ ಅಲ್ಲಿ ನಮಗೆ ಇನ್ನೂ ಒಂದು ಸ್ವಲ್ಪ ಕೆಳಗಡೆ ಹೋಗಬಹುದು ಅಂತ ಹೇಳ್ತಾ ಇದೆ. ಸೊ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲೂ, ಬಟ್ ಏನಾಗುತ್ತೆ ಅಂತ ನೋಡು, ಓಕೆನಾ? ಸೊ ಇದಿಷ್ಟು ನಮ್ಮ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಟ್ರೇಡ್ ಪ್ಲಾನ್ ಆಗಿರುತ್ತೆ. ಹಾಗೆ ಯಾರಾದ್ರೂ ಹೊಸಬ್ರು ಇದ್ದೀರಾ ಟ್ರೇಡಿಂಗ್ ಅಲ್ಲಿ, ಆಪ್ಷನ್ ಟ್ರೇಡಿಂಗ್ ಅಲ್ಲಿ ಅಂತಂದ್ರೆ ದಯವಿಟ್ಟು ಹುಷಾರಾಗಿ ಟ್ರೇಡ್ ಮಾಡಿ. ಮಾರ್ಕೆಟಿನ ಸ್ವಲ್ಪ ದೊಡ್ಡ ದೊಡ್ಡ ಕ್ಯಾಂಡಲ್ ಗಳೇ ಬರ್ತಾ ಇದೆ. ಸೊ ಸ್ಟಾಪ್ ಲಾಸ್ ಗಳು ಆದಷ್ಟು ಹಿಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ನೋಡ್ಕೊಂಡು ಟ್ರೇಡ್ ಮಾಡಿ, ಆದಷ್ಟು ಹೆಡ್ಜ್ ಮಾಡಿದ್ರೆ ತುಂಬಾ ಒಳ್ಳೇದು. ನಾನಂತೂ ಇವತ್ತು ನಿಫ್ಟಿಯಲ್ಲಿ ಟ್ರೇಡ್ ಮಾಡಬೇಕಿದ್ರೆ ನಾನು ಹೆಡ್ಜ್ ಮಾಡ್ಕೊಂಡೆ ಟ್ರೇಡ್ ಮಾಡ್ತೀನಿ, ಆಪ್ಷನ್ಸ್ ಎಲ್ಲ ಏನಾದ್ರೂ ಮಾಡೋದಿದ್ರೆ, ಓಕೆನಾ? ಸಿಚುವೇಶನ್ ನೋಡಿ ನಾನು ಪ್ಲಾನ್ ಮಾಡ್ತೀನಿ. ಅದೇ ತರ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವೇವ್ ಅನಾಲಿಸಿಸ್ Part 1 video ಬಂದಿದೆ, ಅದನ್ನು ಕೂಡ ನೋಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ Telegram Link ಮತ್ತೆ WhatsApp Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you very much guys.